ಸಕಲೇಶಪುರ ಪಟ್ಟಣದ ಗುಳಗಳಲೆ ಗ್ರಾಮ ಸಮೀಪ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ಅಪಘಾತ ಸಂಭವಿಸಿ ಮೂವರು ಸ್ಥಳದಲ್ಲಿ ಮೃತಪಟ್ಟಿರುವ ಘಟನೆ ಸಂಕ್ರಾಂತಿ ದಿನವೇ ಸಂಭವಿಸಿದೆ. ಚಾಲಕನ ನಿಯಂತ್ರಣಕ್ಕೆ ಬಾರದ ಲಾರಿಯು ರಸ್ತೆ ಬದಿಯ ಕ್ಯಾಂಟರ್ಗೆ ಡಿಕ್ಕಿ ಹೊಡೆದು ಪಲ್ಟಿಯಾದ ಪರಿಣಾಮ ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದು, ಚಿಂತಾಜನಕ ಸ್ಥಿತಿಯಲ್ಲಿರುವ ಇಬ್ಬರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಲಾರಿ ನುಗ್ಗಿದ ರಭಸಕ್ಕೆ ಕ್ಯಾಂಟೀನ್ ನೆಲಸಮವಾಗಿದ್ದು, ಲಾರಿಯಡಿ ಇನ್ನಷ್ಟು ಜನ ಸಿಲುಕಿರುವ ಶಂಕೆ ಇದ್ದು ಕಾರ್ಯಾಚರಣೆ ನಡೆಯುತ್ತಿದೆ.
ಈ ಜಂಡ್ ಎರಡು ಕಲ್ಲಿತ್ತು. ಕಲ್ಲು ಬಂದು ಹೊಡ್ಕೊಂಡು ನಾವು ಏನಿದು ಸೌಂಡು ಅಂತ ಬರ್ದು ನೋಡ್ಬೇಕಾರೆ ಕಲ್ಲು ನಾನು ನೋಡ್ಬೇಕಾರೆ ಇಲ್ಲಿ ಒಂದು ಉದ್ರದ್ದು ಒಂದು ಕಾಣ್ತಾ ಇದೆ. ನೋಡ್ಬೇಕಾರೆ ಗಾಡಿ ಬಿದ್ದು ಎರಡು ಜನ ಸ್ಪಾಟ್ ಆಗಿದ್ದಾರೆ ಅದರಡಿಲಿ. ಎರಡು ಯಾರಿದ್ದಾರೆ ಅಂತ ಗೊತ್ತಿಲ್ಲ, ಐದಾರು ಜನ ಇದ್ರು, ಎಲ್ಲ ಓಡಿದ್ದಾರೆ. ಎರಡು ಜನ ಸ್ಪಾಟ್ ಔಟ್ ಆಗಿದ್ದಾರೆ. ಇಲ್ಲೇ ಜೀವ ಹೋಗಿದೆ ಅನ್ನಂಗೆ ಕಾಣುತ್ತೆ. ಈ ಕಡೆ ಇದ್ದೆ ನಾನು, ಸೌಂಡ್ ಬರೋದು ನೋಡ್ಬೇಕಾದ್ರೆ ಅವರಿಬ್ರು ಇಬ್ರು ಇಲ್ಲಿ ನಿಂತಿದ್ರು. ಗಾಡಿ ಆ ಕಡೆಯಿಂದ ಬಂದು ಉಚ್ಕೊ ಬಂದು ಏನೋ ಸೌಂಡ್ ಬರ್ತೈತೆ ಅಂತ ನೋಡ್ಬೇಕಾದ್ರೆ ಅವನು ಎಲ್ಲಿ ಬಿದ್ದು ಸ್ಪಾಟ್ ಆಗಿ.
ಮತ್ತೆ ಎಷ್ಟು ಮನೆಗಳಿದೆ ಇಲ್ಲಿ?
ಇಲ್ಲಿ ನಾಲ್ಕೈದು ಮನೆ ಇದೆ. ಒಂದೇ ತರ ಮಕ್ಕಳು ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ರು, ಏನೋ ಕುಣ್ಣಿಕ್ ಆ ಕಡೆ ಹೋಗಿದ್ದಾರೆ.
ಮಕ್ಕಳೆಲ್ಲದು? ನಿಮ್ಮ ಹೆಸರು?
ರುಕ್ಯ ಅಂತ.
ಹ್ಞೂ
ಆ ಅಜ್ಜ ಇಲ್ಲಿ ಯಾವಾಗಲೂ ಕಾಫಿ ಕಾಫಿ ಕುಡ್ಕಂತ ಇಲ್ಲೇ ಇರ್ತಿದ್ರು ಅಜ್ಜ.
ಹ್ಞೂ ಹ್ಞೂ
ಆ ಗಾಡಿ ಬಂದಿತ್ತಾ, ಆ ಬಂದ್ಮೇಲೆ ಆ ಅಜ್ಜನ ಸೀದಾ ತಳ್ಕೊಂಡು ಹೋಗ್ಬಿಟ್ಟಿದ್ದ ಅಜ್ಜನ. ನಾವೆಲ್ಲ ಕೆಲ್ಸಕ್ಕೆ ಹೋಗಿದ್ವಿ, ನಾವ್ ಯಾರು ಮನೇಲಿ ಇರಲ್ಲ. ಈ ಈ ಹುಡುಗ, ಇವಳು, ಇವನು, ಆಗ ಆ ಹುಡುಗ, ಐದು ಜನ ಇದ್ದಿದ್ರು ಮನೇಲಿ.
ಹ್ಞೂ ಹ್ಞೂ ನಿಮ್ದು ಯಾವ ಊರಕ್ಕ?
ನಮ್ಮೂರು ಚಿತ್ರದುರ್ಗ. ನಾವಿಲ್ಲಿ ಕೆಲಸ ಮಾಡಕ್ ಬಂದಿದ್ದಣ್ಣ.
ಏನು ಕೆಲ್ಸಕ್ಕೆ ಬಂದಿದ್ರಿ?
ಪೈಪ್ ಲೈನ್ ಕೆಲಸ, ಪೈಪ್ ಲೈನ್ ಕೆಲಸ ಮಾಡ, ನೆಲ್ಲಿ ನೆಲ್ಲಿ ಕೆಲ್ಸಕ್ಕೆ ಬಂದಿದ್ದು.
ಓ, ಜೆ ಜೆ ಎಮ್ದ?
ಹಾ, ಆ ಕೆಲಸ ಮಾಡಕ್ ಬಂದಿದ್ದು.
ಹಾಂ.